channapatna ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಮತ್ತೊಮ್ಮೆ ಪಕ್ಷದಲ್ಲಿ ತಮ್ಮ ಪ್ರಾಬಲ್ಯವನ್ನು ಸಾಧಿಸಬೇಕು ಅನ್ನೋ ಹಠಕ್ಕೆ ಬಿದ್ದಿರುವಂತಹ ಡಿ ಕೆ ಶಿವಕುಮಾರ್ ನಾನಾ ತಂತ್ರಗಳನ್ನು ಅನುಸರಿಸ್ತಾ ಇದ್ದಾರೆ. ದಿನಕ್ಕೊಂದು ತಂತ್ರವನ್ನು ಹೆಣಿತಾ ಇದ್ದಾರೆ. ಯಾರನ್ನು ಅಭ್ಯರ್ಥಿ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಬಿಟ್ಟಿದ್ದಾರೆ. ಒಂದು ಹಂತದಲ್ಲಿ ಅವರ ಬೆಂಬಲಿಗರು ಸಿ ಪಿ ಯೋಗೇಶ್ವರ್ ಅವರನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದು ಅವರನ್ನೇ ಕಾಂಗ್ರೆಸ್ ಅಭ್ಯರ್ಥಿ ಮಾಡಿ ಖಂಡಿತ ಗೆಲ್ತಾರೆ, ಸ್ವಾಭಿಮಾನ ಎಲ್ಲ ಬಿಟ್ಟು ಹಳೆ ವೈಮನಸ್ಸೆಲ್ಲ ಮರೆತು ಸಿ ಪಿ ಯೋಗೇಶ್ವರ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದು ಅವರಿಗೆ ಟಿಕೆಟ್ ಕೊಡಿ ಅನ್ನೋ ಒಂದು ಸಲಹೆಯನ್ನು ಕೊಡ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಈ ವಿಚಾರದಲ್ಲಿ ಯಾಕೋ ಅಷ್ಟಾಗಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಈಗ ಆ ಕ್ಷೇತ್ರಕ್ಕೆ ಮತ್ತೊಬ್ಬ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋ ಚಿಂತನೆಯಲ್ಲಿದ್ದಾರೆ ಡಿ ಕೆ ಶಿವಕುಮಾರ್. ಮಂಡ್ಯ ಮಾಜಿ ಸಂಸದೆ ಮೋಹಕ ತಾರೆ ramya ಅವರನ್ನು ಚನ್ನಪಟ್ಟಣ ಕಾಂಗ್ರೆಸ್ ಅಭ್ಯರ್ಥಿ ಮಾಡಿದ್ರೆ ಹೇಗೆ ಅನ್ನೋ ಒಂದು ಚರ್ಚೆ ನಡೆಸಿದ್ದಾರಂತೆ. ಬಹುಪಾಲು ಮಂದಿ ಹೌದು, ramya ಸ್ಪರ್ಧೆ ಮಾಡಿದ್ರೆ ಪ್ರಬಲ ಪೈಪೋಟಿಯನ್ನು ಕೊಡ್ತಾರೆ, ಸುಲಭವಾಗಿ ಮೈತ್ರಿ ಅಭ್ಯರ್ಥಿಯನ್ನು ಸೋಲಿಸಬಹುದು, ಅದು ಒಳ್ಳೆಯ ಆಪ್ಷನ್ನೇ, ಅವ್ರನ್ನು ಕಣಕ್ಕಿಳಿಸ್ಬೋದು ಅನ್ನೋ ಒಂದು ಸಲಹೆ ಸಿಕ್ಕಿದೆಯಂತೆ. ಈಗ ಡಿ ಕೆ ಶಿವಕುಮಾರ್ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರ ಜೊತೆ ಚರ್ಚೆ ಮಾಡಿ ಆ ಕ್ಷೇತ್ರಕ್ಕೆ ಮೋಹಕ ತಾರೆ ramya ಅವರನ್ನೇ ಕಣಕ್ಕಿಳಿಸಬಹುದು. ಯಾಕಂದರೆ ramya ಅವರು ಆರು ತಿಂಗಳು ಮಂಡ್ಯ ಎಂ ಪಿ ಆಗಿದ್ದರು. ಆರು ತಿಂಗಳಲ್ಲೇ ಹೆಚ್ಚು ಹೆಸರು ಮಾಡಿದಂಥವ್ರು, ಪ್ರತಿ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಜನರ ಕಷ್ಟಕ್ಕೆ ಸ್ಪಂದಿಸಿದಂಥವ್ರು, ಸಿನಿಮಾದಲ್ಲಿ ಆ ಮಟ್ಟಿಗೆ ನಾಯಕಿಯಾಗಿ ಮೆರೆದಿದ್ದಂತಹ ramya ಯಾವುದೇ ಮುಜುಗರ ಇಲ್ಲದೆ ಇಡೀ ಹಳ್ಳಿಯನ್ನು ಸುತ್ತಾಡ್ತಾರೆ, ಮಂಡ್ಯ ಜನರ ಮನಸ್ಸನ್ನು ಗೆಲ್ತಾರೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಲ್ಪ ಮತಗಳಲ್ಲಿ ramya ಅವರು ಸೋಲ್ತಾರೆ. ಆನಂತರ ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಅವರೇ ಸ್ಪರ್ಧೆ ಮಾಡಬಹುದು ಅನ್ನೋ ಮಾತಿತ್ತು. ಆದರೆ ಆಗ ಅಂಬರೀಷ್ ಅವರು ತೀರ್ಕೊಂಡಿದ್ರಿಂದ ಅವರ ಪತ್ನಿ ಸುಮಲತಾ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ. ramya ಅವರು ಚುನಾವಣೆಯಿಂದ ಹಿಂದೆ ಸರಿತಾರೆ. ಈಗ ಮತ್ತೆ ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡೋದಕ್ಕೆ ತಯಾರಿ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಅವರ ಒತ್ತಾಯದ ಮೇರೆಗೆ ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಚರ್ಚೆ ಈಗ ಕಾಂಗ್ರೆಸ್ ವಲಯದಲ್ಲಿ ಹರಿದಾಡ್ತಾ ಇರೋದು. ಯಾಕಂದರೆ ಆ ಕ್ಷೇತ್ರದಲ್ಲಿ ಪ್ರಬಲ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸ್ಬೇಕು. ಸಣ್ಣ ಪುಟ್ಟ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ರೆ ಖಂಡಿತವಾಗಿ ಅದು ಮತ್ತೆ ಜೆ ಡಿ ಎಸ್ ಪಾಲಾಗತ್ತೆ. ಈಗ ಹೇಗೆ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅನ್ನೋ ಒಬ್ಬ ಉದ್ಯಮಿಗೆ ಟಿಕೆಟನ್ನು ಕೊಟ್ಟು ಕುಮಾರಸ್ವಾಮಿಯವರು ಭರ್ಜರಿ ಅಂತರದಲ್ಲಿ ಜಯಬೇರಿಯನ್ನು ಬಾರಿಸೋಕ್ಕೆ ಕಾರಣವಾಯಿತು, ಅದೇ ರೀತಿಯ ಪರಿಸ್ಥಿತಿ ಚನ್ನಪಟ್ಟಣದಲ್ಲೂ ಬರುತ್ತೆ. ಇವರೇನಾದರೂ ಯಾರಾದರೂ ಉದ್ಯಮಿಗೆ ಟಿಕೆಟ್ ಕೊಟ್ಟು ಹೊಸ ಪ್ರಯೋಗ ಮಾಡೋಣ ಅಂತ ಹೋದರೆ ಖಂಡಿತ ಅಲ್ಲಿ ಮೈತ್ರಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಹೀಗಾಗಿ ಅಲ್ಲಿ ಅಳೆದು ತೂಗಿ ಪ್ರಬಲ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ಬೇಕು. ಈಗಿರುವಂತಹ ಪರಿಸ್ಥಿತಿನಲ್ಲಿ ಸಿ ಪಿ ಯೋಗೇಶ್ವರ್ ಒಬ್ಬರೇ ಪ್ರಬಲ ಅಭ್ಯರ್ಥಿ ಆಗ್ತಾರೆ. ಆದರೆ ಅವರು ಬಿ ಜೆ ಪಿಯನ್ನು ಬಿಟ್ಟು ಬರೋದು ಡೌಟು. ಒಂದು ವೇಳೆ ಅವರು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಸೇರುವ ಪರಿಸ್ಥಿತಿ ಬಂದರೆ ಕುಮಾರಸ್ವಾಮಿಯವರು ಅವರನ್ನೇ ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬಹುದು. ಹೀಗಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರದೇ ಇದ್ದರೆ ನಾವು ಕೂಡ ಪ್ರಬಲ ಅಭ್ಯರ್ಥಿಯನ್ನು ರೆಡಿ ಮಾಡಿಟ್ಟಿರೋಣ ಅನ್ನೋ ತೀರ್ಮಾನಕ್ಕೆ ಡಿ ಕೆ ಶಿವಕುಮಾರ್ ಬಂದಿರೋದು. ramya ಅವರೇ ಕರೆಕ್ಟ್.
ಸಿ ಪಿ ಯೋಗೇಶ್ವರ್ ಬಿಟ್ಟರೆ ರಮ್ಯಾ ಅವರೇ ಕರೆಕ್ಟ್ ಕ್ಯಾಂಡಿಡೇಟ್ ಅನ್ನೋ ತೀರ್ಮಾನಕ್ಕೆ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ. ಕುಸುಮಾ ಹನುಮಂತರಾಯಪ್ಪ ಅವ್ರನ್ನ ನಿಲ್ಲಿಸಿದ್ರೆ ಅವರು ಕೂಡ ಪ್ರಬಲ ಪೈಪೋಟಿ ಕೊಡೋದಕ್ಕಾಗಲ್ಲ. ರಮ್ಯಾ ಸ್ಪರ್ಧೆ ಮಾಡಿದ್ರೆ ಅವರು ಸಿನಿಮಾ ನಟಿ ಅನ್ನೋದು ಪ್ಲಸ್ ಆಗತ್ತೆ ಮತ್ತು ಮಂಡ್ಯದಲ್ಲಿ ಎಂ ಪಿ ಆಗಿ ಒಳ್ಳೆ ಕೆಲಸ ಮಾಡಿದ್ದಂಥವ್ರು, ಜೊತೆಗೆ ಒಬ್ಬ ನಟಿ ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಕ್ಷೇತ್ರ ಕೂಡ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಬದಲಾಗತ್ತೆ. ಆಗ ಸುಲಭವಾಗಿ ಮೈತ್ರಿ ಅಭ್ಯರ್ಥಿಯನ್ನು ಸೋಲಿಸಬಹುದು ಅನ್ನೋದು ಡಿ ಕೆ ಆ್ಯಂಡ್ ಟೀಮ್ ಲೆಕ್ಕಾಚಾರ. ಈಗ ಡಿ ಕೆ ಟೀಮ್ ಲೆಕ್ಕಾಚಾರದಂತೆ ಚನ್ನಪಟ್ಟಣ ಕ್ಷೇತ್ರದಿಂದ ರಮ್ಯಾ ಅವರೇ ಸ್ಪರ್ಧೆ ಮಾಡ್ತಾರಾ ಅಥವಾ ಕಡೆಗಳಿಗಿನಲ್ಲಿ ಬೇಡವೇ ಬೇಡ ಯಾರು ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರೇ ಸ್ಪರ್ಧೆ ಮಾಡ್ತಾರಾ ಅನ್ನೋದೇ ಈಗಿರುವಂತಹ ಕುತೂಹಲ.